ಟೈಮ್ ವೇಸ್ಟ್. ಇಲ್ಲೂ ಅಷ್ಟೇ ಕೆಲಸ ಮಾಡ್ತಾ ಇರೋ ಈ ನೌಕರರಿಗೂ ಅಷ್ಟೇ, ನಮ್ಮ ಸರ್ಕಾರಿ ನೌಕರರು ಪೊಲೀಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗೂ ಟೈಮ್ ವೇಸ್ಟ್ ಅಲ್ವಾ? ಯಾಕೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕು. ಇಲ್ಲ ಅಂದ್ರೆ ನಾವ್ ಇನ್ನ ಉಗ್ರ ಹೋರಾಟ ಮಾಡ್ತೀವಿ. ಮತ್ತೆ ಅವನು ಕೇಳ್ತಾ ಇದ್ದಾನೆ, ನೀವು ಕನ್ನಡದರ, ನೀವು ಮುಸ್ಲಿಮ್ಸ ಅಂತ ಕೇಳಿ ಕೇಳಿ ಗುಂಡಿಟ್ಟು ಹೊಡಿತಾ ಇದ್ದಾನೆ. ಯಾಕೆ ನಿಮಗೇನು ರೋಷ ಬರಲ್ವಾ? ನೀವೆಲ್ಲ ಗಂಡಸರಲ್ವಾ? ನೀವು ನಾನ್ ಸಿ ಎಂ ಆಗ್ಬೇಕು, ನೀನ್ ಸಿ ಎಂ ಆಗ್ಬೇಕು, ಅದು ಇದು ಅಂತ ಕೇಳ್ತಾ ಇರ್ತೀರಲ್ಲ, ಯಾಕೆ ನಿಮ್ಗೇನು ಆ ತರ ತಾಕತ್ತಿಲ್ವಾ? ನಮ್ಮ ಕನ್ನಡದವ್ರನ್ನ ಆ ತರ ಕೇಳಿ ಕೇಳಿ ಹೊಡಿಬೇಕಾದ್ರೆ ನೀವೇನ್ ಮಾಡ್ತಾ ಇರ್ತೀರಾ? ಗೆದ್ದೋಳ್ರಿ, ಯಾಕೆ ಮಲಗ್ಬೇಡ್ರಿ. ನಮ್ಮ ಕನ್ನಡದವ್ರು, ನಾವು ಕನ್ನಡ, ನಾವು ಕನ್ನಡ ಊಟ ಮಾಡ್ತಾ ಇದೀವಿ, ನಮ್ ತ- ಭೂಮಿ ತಾಯಿದು. ಯಾಕೆ ಈ ತರ ಮಲ್ಕೊಂಡಿರ್ತೀರಾ? ಯಾಕೆ ಎಲ್ಲಾರು ನಮ್ಮ ಕನ್ನಡ ಒಂದು ಈ ಎಲ್ಲಾರು ಈ ತರ ಬೀದಿಗಿಳಿಸ್ತೀರಾ? ಏನಕ್ಕೆ ನಿಮಗೆ ಕಾನೂನು ಕೈಯಲ್ಲಿರೋದು? ನಾವೆಲ್ಲ ನಿಮ್ಗೆಲ್ಲ ಸಹಾಯ ಮಾಡಿ, ನಾವೆಲ್ಲ ನಿಮಗೆ ಇದ್ಕೊ ಅಧಿಕಾರ ಕೊಟ್ಟಿರೋದಕ್ಕೆ ನೀವು ಅಧಿಕಾರದಲ್ಲಿ ಕೂತಿರೋದು. ನೀವ್ಯಾರು ಗಂಡಸ್ರಲ್ವಾ? ಗಂಡಸ್ತರ ಇಲ್ವಾ ನಿಮ್ಗೆ ಯಾರಿಗೂನು? ಬನ್ನಿ. ಆ ನೊಂದ ಪಾಪ ಆ ಮಹಿಳೆ ಅಳ್ತಾ ಇರ್ತಾಳೆ, ಮತ್ತೆ ಹೊಸ್ದಾಗಿ ಮದ್ವೆ ಆಗಿ ಆ ಹುಡುಗಿ ಗಂಡನ ಕಳ್ಕೊಂಡು ಅಳ್ತಾ ಕೂತಿರ್ತದೆ. ಅದೆಲ್ಲ ನಿಮ್ ಕಣ್ಣಿಗೆ ಕಾಣಿಸಲ್ವಾ? ನಿಮ್ಮನೇಲಿ ನಿಮ್ಮ ಅಕ್ಕ ತಂಗಿ ಇಲ್ಲ ನಿಮ್ ಮಗಳಿಗೂ ಆಗಿದ್ರೆ ನೀವಾಗೆ ಸುಮ್ನೆ ಬಿಟ್ಬಿಡ್ತಾ ಇದ್ರ? ಯಾಕ ಮಧ್ಯಮ ವರ್ಗದವ್ರಿಗಾಗ್ಲಿ ಇಲ್ಲ ಬಡ ಕುಟುಂಬಗಾಗ್ಲಿ ಈ ತರ ಆದ್ರೆ ಯಾಕೆ ನೀವು ಸುಮ್ನೆ ಕೈ ಕಟ್ಕೊಂಡ್ ಕೂತಿರ್ತೀರಾ? ಇಲ್ಲ ನಿಮ್ಗೆ ಏನಾದ್ರೂ ದುಡ್ಡು ಬೇಕಾಗುತ್ತೆ ಅಂತನ? ನಿಮ್ಗೆಲ್ಲಾರು ದುಡ್ಡು ಕೊಟ್ರೆ ಮಾತ್ರ ಬೇಗ ನ್ಯಾಯ ಕೊಡಿಸ್ತೀರಾ? ನಾನು ಸುಮಾರು ನೋಡಿದ್ದೀನಿ. ಯಾಕಂದ್ರೆ ಭಾಷೆಟಳ್ಳಿ ಹತ್ರ ಒಂದು ಕೊಲೆ ಆಯ್ತು, ಅದು ಫುಟೇಜು ಸಿಕ್ತು. ಆ ಕೊಲೆಗಾರನ ಕುಟುಂಬಕ್ಕೆ, ಹುಡುಗ ಸತ್ತು ಹುಡುಗನಿಗೆ ನೀವೇನೇ ಆಗ್ಲಿ ನ್ಯಾಯ ಕೊಡ್ಸಿಲ್ಲ. ಕೊಲೆ ಮಾಡ್ತಾ ಅದು ಎಲ್ಲ ಫುಲ್ ಡೀಟೇಲ್ ಇದೆ. ಎಷ್ಟು ಆರ್ ತಿಂಗಳು ಒಳಗಡೆ ಇದ್ದು ಹತ್ತು ಜನ ಆಚೆ ಬಂದ್ರು. ಏನ್ ಮಾಡ್ತಾ ಇದೆ ನಮ್ಮ ಸರ್ಕಾರ? ಏನ್ ಮಣ್ಣು ತಿಂತಾ ಇದೆಯಾ? ಇನ್ನೂ ಕುತ್ಕೊಂಡ್ರೆ ನಿಮ್ಮ ಮುಖಕ್ಕೆ ನಾವೇ ಹೆಣ್ಮಕ್ಳೇ ಬಂದು ಪರ್ಕೆನಲ್ಲಿ ಹೊಡಿತೀವಿ ಹೇಳೋದ್ಕೊಂಡು. ಏನ್ ಬೇಕಾದ್ರೆ ನೀವು ನಮ್ಮನ್ನ ಬೇಕಾದ್ರೆ ಏನು ಏನ್ ಬೇಕಾದ್ರೂ ಮಾಡಿ, ನಾವು ಆ ಕುಟುಂಬಕ್ಕೆ ನಾವು ನ್ಯಾಯ ಕೊಡಿಸ್ತೇವೆ. ಜೈ ಹಿಂದ್, ಜೈ ಕಿಸಾನ್, ಜೈ ಜವಾನ್, ಜೈ ಭಾರತಾಂಬೆ.
ಈಗ ನಮ್ಮ ನಾರಾಯಣ್ ಅವರು ಒಂದು ಕೊನೆಯ ಭಾಷಣವನ್ನು ಮಾಡಿ ಈ ಒಂದು ಹೋರಾಟ ಮುಗಿಸ್ತೀವಿ. ದಯವಿಟ್ಟು.